Assalamu Alaikum ವರಹಮತುಲ್ಲಾಹಿ ವಬರಕಾತುಹು.
ಇಸ್ಲಾಮಿನ ಸೌಂದರ್ಯವು ನಮಗೆ ಅಗತ್ಯವಿಲ್ಲದ ವಿಷಯವನ್ನು ಬಿಟ್ಟು ಬಿಡುವುದಾಗಿದೆ. ನಮ್ಮ ನಿತ್ಯ ಜೀವನದಲ್ಲಿ ನಮಗೆ ಅಗತ್ಯವಿಲ್ಲದ ಅದೆಷ್ಟೋ ವಿಷಯಗಳಿರುತ್ತದೆ. ಆ ವಿಷಯಗಳಲ್ಲಿ ನಮಗೆ ಒಂದು ನಯಾ ಪೈಸೆಯ ಲಾಭವೂ ಕೂಡ ನಷ್ಟವೂ ಕೂಡ ಇರುವುದಿಲ್ಲ. ಆದರೆ ನಾವು ಅದರಲ್ಲಿ ಬಹಳ ಆಸಕ್ತಿ ತೋರುತ್ತೇವೆ. ಅಲ್ಲಾಹನು ನಮ್ಮನ್ನು ಕೆಲವು ವಿಷಯಗಳಿಂದ ದೂರವಿಟ್ಟಿರುತ್ತಾನೆ. ಆದರೆ ನಾವಾದರೋ ಅವುಗಳ ಹಿಂದೆ ಹೋಗಿ ನಮ್ಮ ಜೀವನದ ಅಮೂಲ್ಯ ಸಮಯವನ್ನು ಹಾಳು ಮಾಡುತ್ತೇವೆ. ಇಂತಹ ಅಗತ್ಯವಿಲ್ಲದ ವಿಷಯಗಳಿಗೆ ತಲೆ ಹಾಕಿ ಕೊನೆಗೆ ಆ ಸಮಸ್ಯೆಗಳಲ್ಲಿ ನಾವು ಸಿಲುಕಿಕೊಂಡು ಕೊನೆಗೆ ಹೀಗೆ ಹೇಳುವುದಿದೆ, ನನಗೆ ಬೇಡವಿತ್ತು ಇದರಲ್ಲಿ ಭಾಗಿಯಾಗುವ ಕೆಲಸ. ಖಂಡಿತವಾಗಿಯೂ ನಮಗೆ ಅಗತ್ಯವಿರಲಿಲ್ಲ. ಈ ಕಾರಣದಿಂದಲೇ ಅಲ್ಲಾಹನು ಅದರಿಂದ ನಮ್ಮನ್ನು ದೂರವಿಟ್ಟಿದ್ದನು. ನಾವು ಬೇಕು ಬೇಕೆಂದೇ ಆ ಅಗತ್ಯವಿಲ್ಲದ ವಿಷಯಗಳಲ್ಲಿ ತಲೆ ಹಾಕಿದೆವು. ಉದಾಹರಣೆಗೆ, ಇಬ್ಬರು ಯಾವುದೋ ವಿಷಯದಲ್ಲಿ ಮಾತನಾಡುತ್ತಿರುತ್ತಾರೆ, ಒಳ್ಳೆಯದು ಅಥವಾ ಕೆಟ್ಟದ್ದು. ಇದನ್ನು ಕೇಳುವ ನಾವು ಯಾವುದೇ ಆಮಂತ್ರಣವಿಲ್ಲದೆ ಅದರಲ್ಲಿ ಹೋಗಿ ಭಾಗಿಯಾಗುತ್ತೇವೆ. ನಮಗೆ ಅಗತ್ಯವಿಲ್ಲದ ವಿಷಯದಲ್ಲಿ ಆಸಕ್ತಿ ಯಾಕೆ ವಹಿಸುವುದು? ಅದಲ್ಲದೆ ಹೆಚ್ಚಿನ ಸಮಯಗಳಲ್ಲಿ ಇವುಗಳ ಅಂತ್ಯ ಗೀಬತ್, ಸುಳ್ಳಾರೋಪ, ಅಸೂಹೆಗಳಾಗಿರುತ್ತದೆ. ಹೀಗಾದಾಗ ಅವಶ್ಯವಿಲ್ಲದೆ ಪಾಪವನ್ನು ನಮ್ಮ ತಲೆಗೆ ನಾವೇ ಕಟ್ಟುತ್ತೇವೆ. ಹಜರತ್ ಉಮರ್ ಬಿನ್ ಅಬ್ದುಲ್ ಅಜೀಜ್ ರಲಿಯಲ್ಲಾಹು ಅನ್ಹುರವರೊಂದಿಗೆ ಜಮಲ್ ಯುದ್ಧದ ಕುರಿತು ಅಭಿಪ್ರಾಯ ಕೇಳಿದಾಗ ಅವರು ಈ ರೀತಿಯಾಗಿ ಉತ್ತರಿಸಿದರು: ಆ ಯುದ್ಧದಲ್ಲಿ ಹರಿದ ರಕ್ತದಲ್ಲಿ ನನ್ನ ಕೈ ಭಾಗಿಯಾಗದಂತೆ ಅಲ್ಲಾಹನು ನನ್ನನ್ನು ತಡೆದನು. ಈಗ ನಾನು ಆ ಯುದ್ಧದ ಬಗ್ಗೆ ಮಾತನಾಡಿ ನನ್ನ ನಾಲಗೆಯನ್ನು ಆ ರಕ್ತದಲ್ಲಿ ಮುಳುಗಿಸಲು ಇಷ್ಟಪಡುವುದಿಲ್ಲ ಎಂದರು. ಒಬ್ಬ ನಿಜವಾದ ಸತ್ಯವಿಶ್ವಾಸಿ ನಮಗೆ ಎಷ್ಟು ಅಗತ್ಯವಿದೆಯೋ ಅಷ್ಟರ ಬಗ್ಗೆ ಮಾತ್ರ ಗಮನಹರಿಸಬೇಕು. ಅಲ್ಲಾಹನು ನಮಗೆ ವಹಿಸಿರುವ ಮಹತ್ತರವಾದ ಜವಾಬ್ದಾರಿಯ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸಿ ಜೀವನ ನಡೆಸುವುದಾದರೆ ನಮಗೆ ಮನಃಶಾಂತಿ ಸಿಗುವುದು ಹಾಗೂ ಪರಲೋಕದಲ್ಲಿ ಅಲ್ಲಾಹನು ನಮಗೆ ಅಪಾರ ಪ್ರತಿಫಲವನ್ನು ನೀಡುವನು ಇನ್ಶಾ ಅಲ್ಲಾಹ್.